Hello friends, welcome back to my channel. So ನಿನ್ನೆ ಲಾಸ್ಟ್ ಬ್ಲಾಗಲ್ಲಿ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೆ, ಹರಿಗೆ ಫುಲ್ಲು ಗಂಟ್ಲು ಉರಿ ಕೆಮ್ಮು ಜಾಸ್ತಿ ಆಗಿಬಿಟ್ಟಿದೆ, ಕಮ್ಮಿನೇ ಆಗ್ತಾ ಇಲ್ಲ. ಅದಕ್ಕೆ ಹಾಸ್ಪಿಟಲ್ಗೆ ಹೋಗಿ ಬರೋಣ ಅಂತ ಹೇಳಿ ಹೊರಟಿದ್ದೀವಿ. ದುರ್ಗಕ್ಕೆ ಹೋಗ್ತಾ ಇದ್ದೀವಿ. challakere ಗೆ ಆಲ್ಮೋಸ್ಟ್ ನಾವು ಹಾಸ್ಪಿಟಲ್ ಎಲ್ಲ ಕಮ್ಮಿ ಹೋಗೋದು, ಇಲ್ಲಿದ್ರೆ ದುರ್ಗಕ್ಕೆ ಜಾಸ್ತಿ ಹೋಗೋದು. ಅದರಿಂದ ಇವಾಗ ಅಲ್ಲೇ ಹೊರಟಿದ್ದೀವಿ. ಬಟ್ ಇಲ್ಲಿ ಬ್ಲಡ್ ಟೆಸ್ಟು ಮತ್ತು ಕಫ ಟೆಸ್ಟ್ ಎಲ್ಲನೂ ಮಾಡಿಸಿದ್ದಾನೆ, ಎಲ್ಲ ನಾರ್ಮಲ್ಲೇ ಬಂದಿದೆ ಅಲ್ಲ ಚಿನ್ನ, ರಿಪೋರ್ಟ್ಸ್ ಎಲ್ಲ ಯಾ ನಾರ್ಮಲ್ಲೇ ಇದೆ. ಬಟ್ ಏನಾಗುತ್ತೆ ಅಂದರೆ ಈ ಡ್ರೈ ಕೆಮ್ಮು ನೈಟ್ ಆದರೆ ಸ್ಟಾರ್ಟ್ ಆಗಿಬಿಡತ್ತೆ, ರಾತ್ರಿ ಟೈಮ್ ಅದು ಮಲ್ಕೊಂಡಾಗಲೇ ಜಾಸ್ತಿ. ನೋಡಿ ನೋಡಿ, ಹಲೋ ಮಾಡು ಚಿನ್ನಿ, ಹಾಯ್ ಮಾಡು ಎಲ್ರಿಗೂ, ಹಾಯ್ ಮಾಡು, ಹಾಯ್ ಹಾಯ್ ಮಾಡ್ದಾ? ಅಣ್ಣ ಎಲ್ಲಿ? ಅಣ್ಣನ್ ಬಿಟ್ಟು ಹೋಗ್ತಿದೀವಲ್ಲ ನಾವು. ಅಚ್ಚು ಎಲ್ಲಿ? ಹಾ ಎಲ್ಲಿ ಅಣ್ಣ? ಸೊ ಕೆಮ್ಮು ಯಾವಾಗಲೂ ಅಷ್ಟೇ ಮಲ್ಕೊಂಡಾಗ್ಲೇ ಜಾಸ್ತಿ ಅಲ್ವಾ ಬರೋದು. ಅದಕ್ಕೆ ನೈಟು ಕೂಡ ನೋಡಿದ್ವಿ, ಏನಾದರೂ ಇನ್ ಕೇಸ್ ಕಮ್ಮಿ ಆಯಿತು ಅಂದರೆ ಸೊ ಹೋಗೋದು ಬೇಡ ಅಂತಾನೆ ಅನ್ಕೊಂಡ್ವಿ. ಬಟ್ ರಾತ್ರಿನೂ ಸ್ವಲ್ಪ ಜಾಸ್ತಿನೇ ಇತ್ತು ಕೆಮ್ಮು. ನಾನು ಮಲ್ಕೊಂಬಿಟ್ಟೆ ಚಿನ್ನ. ನಿನಗೆ ಹೆಂಗೆ ನೈಟು ಬೆಟರಾ ಕಂಪೇರ್ ಮಾಡಿದ್ರೆ? ಮೊನ್ನೆಗೆ ಏನಿರ್ಲಿಲ್ವಾ, ಮಲಗಿದ್ದ ಆರಾಮಾಗಿ ಇತ್ತಾ?
ಏ ಇಲ್ಲ, ಸಿರಪ್ ಕುಡ್ದ್ನಲ್ಲ, ಸ್ವಲ್ಪ ಹೊತ್ತು ಇರಲಿಲ್ಲ.
ಹಾಂ ಹಾಂ ಆಮೇಲೆ ಮತ್ತೆ ಸ್ಟಾರ್ಟು. ಅಂದ್ರೆ ಈ ಡ್ರೈ ಕೆಮ್ಮು ಯಾವಾಗಲೂ ನೈಟ್ ಟೈಮೇ ಜಾಸ್ತಿ ಅಲ್ಲ, ಮಲ್ಗೋ ಟೈಮಲ್ಲೇ ಹೆವಿ ಆಗ್ಬಿಡತ್ತೆ.
ಅದನ್ನ ಏನೋ ಅಂತಾರೆ, ಕಿರ್ನಾಲ್ಗೆಗೆ ಆಗುತ್ತೆ.
ಏನಂತಾರೆ ಕಿರ್ನಾಲ್ಗೆಗೆ. ಹ್ಮ್ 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 ಹ್ಮ್
ಮಲ್ಕೊಂಡಾಗ ಅದು ಅದು ಕೆಳಗಡೆ ಟಚ್ ಆಗುತ್ತೆ, ಆವಾಗ ಕೆಮ್ಮು ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್ ಅದೇ ಹಿಂಗ್ ಆಡ್ತೀಯ ಚಿನ್ನಿ, ಹೆಂಗ್ ಹಿಡಿಬೇಕು ಹೇಳು. ನಾನು ಅಜ್ಜಿ ಹತ್ರ ಹೋಗ್ತೀಯಾ?
ಬಾ ಬಾರಿ ಸಿನಿ ಬಾ.
ಓಕೆ, ನಾನು ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಸೊ ರಿಟರ್ನ್ ಬರ್ಬೇಕಾದ್ರೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಕಲ್ಸಿದ್ರೆ ಕಲ್ತ್ಕೋತಾ ಇದ್ದೆ. ಅಲ್ಲಿ ಅಲ್ಲಿ ಆಲ್ಮೋಸ್ಟ್ ಒಂದು ಸೆವೆಂಟಿ ಪರ್ಸೆಂಟ್ ಕಲ್ತಿದ್ದೆ ಚಿನ್ನ ನಾನು.
ಕಲ್ತಿದ್ಲ ಆಲೇನಿ ಗಣೇಶ ಒಂದಿ ಒಂದ್ಸರಿ ಯಾಕ ಅಜಯನ್ ಜೊತೆಗೆ ಎಲ್ಲಿಂದ ಎಲ್ಲಿಗೆ ಬಂದಿದ್ಲು?
ಆ ನೀನ್ ತರ್ಟಿ ಪರ್ಸೆಂಟ್ ಕಲ್ಸ್ಬೇಕಿತ್ತು. ನೀನು ಶಾಪು ಬ್ಯುಸಿ. ಆ ನಾನು ಶಿರಾ ಟೋಲಿಂದ, ಹಾ ಶಿರಾ ಶಿರಾ ಟೋಲಿಂದ ಎಲ್ಲಿಗೆ, ದೊಡಮರೂರ್ ಹತ್ರ ಅದು ಯಾವ್ದೋ ಊರುದು, ಆ, ಅಲ್ಲಿ ತನಕನೂ ಬಂದಿದ್ದೆ ನಾನು ಗೊತ್ತಾ ಹೈವೇಲಿ.
ಹಾ, ಬಿಟ್ಕೊಟ್ಟು ಕುಂತ್ಬಿಟ್ಟಿದ್ದ. ಕುಂದ್ಲಗೂರು ಅಂತ ಕೊಟ್ಟಿದ್ದ.
ಅಂದ್ರೆ ಹೈವೇಲಿ ಈಸಿ ಹೊಡಿಯೋದು, ಸಿಟಿ ಒಳಗಡೆ ಕಷ್ಟ ಅಲ್ವೇನ್ ಚಿನ್ನ?
ಕಲಿ ಬೈಯಳು, ಕಲಿ ಬೇಡ ಅಂಬಳು, ಆದ್ರೂ ಅವನ್ ಕೊಟ್ಟ. ಬಂದ್ಲು ಹಂಗೆ ಕಲ್ತಿದ್ಲು.
ಎಂಟು ಗಂಟೆಗೆ ಶಾಪಿಗೆ ಹೋಗಿ ರಾತ್ರಿ ಎಂಟು ಗಂಟೆಗೆ ಬಂದ್ರೆ ನಾನಿನ್ ಯಾವಾಗ ಕಾರ್ನ ಓಡಿಸ್ಲಿ ಅಲ್ವಾ? ಡೈಲಿ ಅಟ್ಲೀಸ್ಟ್ ಒಂದು half an hour one hour ಆದ್ರೂ ಹೇಳ್ಕೊಟ್ರೆ ನಾನು ಕಲ್ತ್ಕೊಂತೀನಿ, ಆರಾಮಾಗಿ ತುಮಕೂರ್ಗೆ ಹೋಗ್ಬೋದು ನಾನು ಹನಿಮ ಅಲ್ವೇನೆ ಚಿನ್ನಿ? ಅಪ್ಪ ಹ್ಮ್ ಆ ಬರ್ಡ್ಸ್ ಸೌಂಡ್ ನೋಡಿ ಎಷ್ಟ್ ಚೆನ್ನಾಗಿ ಕೇಳಿಸ್ತಾ ಇದೆ ಅಲ್ಲ, ಎಷ್ಟ್ ಚೆನ್ನಾಗಿದೆ ಚಿನ್ನ. ಅಂದ್ರೆ ಇಲ್ಲಿ ಸುತ್ತ ಹೋಗ್ಬೇಕಾದ್ರೆ ಬೆಟ್ಟನೇ ಜಾಸ್ತಿ ಅಲ್ಲ. ನೇಚರ್ ನೋಡಿ ಸಕ್ಕದಾಗಿದೆ ಅಲ್ಲ. ಅರ್ಲಿ ಮಾರ್ನಿಂಗ್ ಹಿಂಗ್ ಹೆಂಗ್ ಇನ್ ಹೆಂಗ್ ಕೇಳಿಸ್ಬೋದಲ್ವಾ ಸೌಂಡ್ಸ್ ಎಲ್ಲಾನು. ಪಿಕಪ್ ಜಾಸ್ತಿ ಅನ್ಸುತ್ತಲ್ವೇನ್ ಚಿನ್ನ?
ಹ್ಮ್.
ಎಷ್ಟು ಚೆನ್ನಾಗಿತ್ತು ಅಂದರೆ ನೇಚರು ಸೀರಿಯಸ್ಲಿ ಒಂಥರ ಹೆವನ್ ಆಗಿತ್ತು ಗೊತ್ತಾ. ಅದನ್ನು ಡೈರೆಕ್ಟಾಗಿ ಫೀಲ್ ಮಾಡೋ ಮಜಾನೇ ಬೇರೆ. ಸೊ ಹನಿ ಮಲ್ಕೊಂಬಿಟ್ಟಿದ್ಲು. ನಾವು ದುರ್ಗಕ್ಕೆ ಎಂಟರ್ ಆಗಿದ ತಕ್ಷಣವೇ ಎದ್ಬಿಟ್ಲು. ನಮಗೇನು ತುಂಬ ದೂರ ಅನಿಸಲ್ಲ, ಜಸ್ಟ್ ತರ್ಟಿ ಕಿಲೋಮೀಟರ್ ಆಗುತ್ತೆ ಅಷ್ಟೇ. ಸೊ ಬಂದಿದ್ದ ತಕ್ಷಣ ನನಗೆ ಯಾಕೋ ಸ್ವಲ್ಪ ಹೆಡ್ಏಕ್ ಬರ್ತಾಯಿತ್ತು. ಅದಕ್ಕೆ ನನಗೆ ತಲೆನೋವು ಬಂದಬೇಕಾದ್ರೆ ಜರ್ನಿ ಟೈಮಲ್ಲಿ ಏನಾದರೂ ತಿಂತಾ ಇರಬೇಕು. ಸೊ ಹಾಗಾಗಿ ಎಳನೀರು ಕುಡಿದ್ಬಿಟ್ರೆ ಸ್ವಲ್ಪ ರಿಲ್ಯಾಕ್ಸ್ ಆಗ್ತೀನಿ ಅಂತ ಹೇಳಿಬಿಟ್ಟು ಸೊ ಎಳ್ನೀರು ಕುಡಿಯೋಣ ಅಂತ ಹೇಳಿ ಗಾಡಿ ನಿಲ್ಲಿಸಿದ್ದೀವಿ.
ಪಪ್ಪ ಹನಿ ಅಂತ ಎಳ್ನೀರ್ ತಗೊಂಬರಕ್ ಹೋಗಿದ್ದಾರೆ. ಇಸ್ಕೋ ಪುಟ್ಟ. ಹ್ಮ್ ಪುಟಿ, ಅವಳಿಗೆ ಹೇಳ್ಕೊಳಕ್ ಬರಲ್ಲ. ನಿಂಗ್ ಬರಲ್ಲ ಚಿನ್ನಿ ಕುಡಿಯಕ್ಕೆ.
ಹರಿ ಹೋಗ್ಬಿಟ್ಟು ಟೋಕನ್ನ ಬರ್ಸ್ಬಿಟ್ಟು ಬಂದಿದ್ದ. ಸೊ ಒಂದು ಇನ್ಸಿಡೆಂಟ್ ಕೂಡ ನಡೀತು, ಅದನ್ನು ನಾನು ಶೇರ್ ಮಾಡ್ತೀನಿ, ಓಕೆನಾ? ಮಿಸ್ ಮಾಡಿದೆ ನೋಡಿ. ಸೊ ತುಂಬ ಜನ ಹೀಗೆ, ಸೊ ಇನ್ಕ್ಲೂಡಿಂಗ್ ಮೀ, ಓಕೆನಾ? ಸೊ ಎಲ್ಲರೂ ಹೀಗೆ ನಾವು ಮೋಸ ಹೋಗೋದು. ಬಟ್ ಆದಷ್ಟು ಎಷ್ಟಾಗುತ್ತೋ ಅಷ್ಟು ನಮ್ಮ ಕೈಯಲ್ಲಿ ಆಗೋವಷ್ಟು ನಾವು ಅದನ್ನು ತಡಿಬೇಕು, ಓಕೆನಾ? ಸೊ ಹಾಗಂತೇಳಿ ಎಲ್ಲದನ್ನು ತಡಿಯೋಕ್ಕಾಗಲ್ಲ ಅಫ್ಕೋರ್ಸ್, ಬಟ್ ಹಾಂ ನಮಗೆ ಗೊತ್ತಿರೋದು ಓಕೆ ಇದಾಗತ್ತೆ, ಇದನ್ನು ತಡಿಬೋದು ಅನ್ನೋದನ್ನು ತಡೆದ್ರೆ ತಪ್ಪೇನಿಲ್ಲ, ಆಯಿತಾ? ಸೊ ನಮಗೂ ಇವತ್ತು ಅದೇ ಒಂದು ಇನ್ಸಿಡೆಂಟ್ ನಡೀತು, ನಾವು ಕೂಡ ಫೇಸ್ ಮಾಡಿದ್ವಿ. ಆ್ಯಕ್ಚುಲಿ ನಾನು ಹೋದೆ, ನನಗೆ because ಆ ಥರ ಎಲ್ಲ ನಡೀತಿದೆ ಅಂತ ಗೊತ್ತಾದಾಗ ನನಗೆ ನೋಡ್ಕೊಂಡು ಸುಮ್ಮನಿರೋಕ್ಕಾಗಲ್ಲ, ಓಕೆನಾ? ಸೊ ಹಾಗಾಗಿ ನಾನು ಹೋಗಿ ಕ್ವಶನ್ ಮಾಡಿ, ಸೊ ಅದನ್ನ ನೋಡಿ ನೀವು ಏನು ಅಂತ ಹೇಳಿಬಿಟ್ಟು ನಾನು ಲಾಸ್ಟಲ್ಲಿ ಶೇರ್ ಮಾಡ್ತೀನಿ. ಸೊ ಆಯಿತಾ, ಮಿಸ್ ಮಾಡಿದೆ ನೋಡಿ, ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಆ್ಯಂಡ್ ಯೂಸ್ ಕೂಡ ಇದೆ. ಅದ್ರ ಜೊತೆ ನಾವು ಯಾವ ಥರ ಲೈಕ್ ಏನಾದರೂ ಅನ್ಯಾಯ ನಡೀತಿದ್ರೆ ಅದನ್ನು ತಡಿಬೋದು, ಆ ಥರದ್ದನ್ನು ನನಗೆ ಇವತ್ತು ಒಂದು ಎಕ್ಸ್ಪೀರಿಯನ್ಸ್ ಆಯಿತು, ಓಕೆನಾ?
ಹಾಸ್ಪಿಟಲ್ ಹೇಗೆ ಕರ್ಕೊಂಡ್ ಬಂದೆ, ಶಾಪಿಂಗ್ ಕರ್ಕೊಂಡ್ ಬಂದಿದ್ಯಾ ಅಲ್ವಾ ಚಿನ್ನ? ದುರ್ಗದಲ್ಲಿ ಎಂದು ಶಾಪಿಂಗ್ ಮಾಡಿಲ್ಲ.
What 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 ಎಲ್ಲ ತಗೋ.
ಸೇಮ್ ಇದು ಚಿಕ್ಕಪೇಟೆ ತರ ಇದೆ ಚಿನ್ನ, ಬೆಂಗಳೂರು ಚಿಕ್ಕಪೇಟೆ ತರ, ಚಿಕ್ಕ ರೋಡು ಅಲ್ವಾ?
ಸೇಮ್ ಹಂಗೆ ಇದೆ. ಎಷ್ಟು ಚಿಕ್ಕ.
ಸೊ ನಮ್ಗೆ ಇನ್ನೂ ಟೈಮ್ ಇತ್ತಲ್ವ, ಹಾಗಾಗಿ ಸ್ವಲ್ಪ ರೌಂಡ್ ಹಾಕ್ಕೊಂಬರೋಣ. ನಾನು ದುರ್ಗನ ಅಷ್ಟು ನೋಡಿಲ್ಲ, ಸೊ ಹಾಗಾಗಿ ಹೋಗ್ತಾ ಇದ್ವಿ.
ಏನ್ ಕೊಡಿಸ್ತೀಯ ಚಿನ್ನ?
What you want?
ಏನ್ ಸಿಗುತ್ತೆ?
ಏನ್ ಸಿಗ್ತದೆ ಎಲ್ಲ ತಗ.
ನಮ್ಮಮ್ಮ ಏನ್ ತಗೋತೀಯಮ್ಮ? ಸೀರೆ ತಗೋತೀಯ? ನಾವ್ ಬಂದಿರೋದು ಹಾಸ್ಪಿಟಲ್ ಶಾಪಿಂಗ್ ಅಲ್ಲ ಅಲ್ಲ?
ಚಿನ್ನ, ಇಲ್ಲಿ ಡಾಕ್ಟರ್ ಇದೆ, ಶ್ಯಾಮ್ ಪ್ರಸಾದ್ ಅಂತ.
ಏನ್ ಚಿನ್ನ?
ಇಲ್ಲಿ ಡಾಕ್ಟರ್, ಕಣ್ಣಿನ ಡಾಕ್ಟರ್ ಫೇಮಸ್ ಮಾಡ್ತೀನಿ.
ಹಾ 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 ಹೌದೇನು?
ನಾನು ಹುಟ್ಟಿ ಬಂದಾಗಿಂದ ಆ ಹೆಸರು ಕೇಳ್ದೆ.
ಹ್ಮ್ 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 ಚಿನ್ನ, ಲಾಸ್ಟ್ ಟೈಮ್ ನಾವ್ ಈ ರೋಡಲ್ಲಿ ಒಂದ್ ಟೈಮ್ ಹೋಗಿದ್ವಿ ಚಿನ್ನ.
ಹೌದು ಹ್ಞೂ ಚಿನ್ನ,
ಹಾ ಅಲ್ವಾ?
ಗೋಲ್ಗಪ್ಪ ತಿಂತೀಯಲ್ಲ ಚೆನ್ನಾಗಿ.
ನಾನು ಸ್ಟ್ರೀಟ್ ಸೈಡು ಶಾಪಿಂಗ್ ಥರ ಇರುತ್ತೆ ಅಂದ್ಕೊಂಡು ಹೋದೆ, ಬಟ್ ಅಲ್ಲಿ ಹಂಗೇನಿರಲಿಲ್ಲ. ನಾರ್ಮಲ್ ಶಾಪ್ ಯಾವ ಥರ ಇತ್ತೋ ಅದೇ ಥರ ಇತ್ತು. ಬಟ್ ನಾನು ನೋಡಿರಲಿಲ್ಲ ಅಲ್ವಾ, ಸೊ ಹಾಗಾಗಿ ಹೋದೆ. ಆ್ಯಂಡ್ ಸ್ವಲ್ಪ ಗೋಲ್ಗಪ್ಪ ತಿನ್ನೋಣ ಅಂತ ಹೇಳಿಬಿಟ್ಟು ತಿಂತಾಯಿದ್ದೀನಿ. ನನ್ನ ಮಗಳು ನನ್ನ ಬಾಯೇ ನೋಡ್ತಾ ಇದೆ, ನಂಗೆ ತಿನ್ನಿಸ್ತಿಲ್ವಲ್ಲ ಅಂತ ಹೇಳಿ. ಹಾಗೆ ಹೊರ್ಗಡೆ ಬಂದಾಗ ನಾನು ತುಂಬ ಅವಾಯ್ಡ್ ಮಾಡ್ತೀನಿ, ಅವಳಿಗೆ ಏನೂ ತಿನ್ನಿಸಲ್ಲ.
ಅಲ್ಲ ಚಿನ್ನ, ಗಂಟ್ಲು ಉರಿತಿದೆ ಅಂತ ತಾನೇ ಬಂದಿರೋದು ನೀನು
ಆ ನೋಡ,
ರಾತ್ರಿ ಅಲ್ಲಿ ಉರಿಯೋದು
ಹಾಸ್ಪಿಟಲ್. ಹಾ, ಅದು ಎಣ್ಣೆ ಎಷ್ಟಿರುತ್ತೆ?
ತಿನ್ನಬಾರ್ದು ಎಣ್ಣೆ, ಅದು ಜಾಸ್ತಿ ಡಾಲ್ಡ.
ಹಾ ಅಲ್ಲ, ಹಂಗಂತ ಹೇಳ್ಬಿಟ್ಟು ಬಂದು ನೀನ್ ಇಲ್ಲಿ ನೋಡಿದ್ರೆ ತಿಂತಾ ಇದೆಯಲ್ಲ.
ತೋರಿಸ್ನಲ್ಲ.
ತಿನ್ಬಿಟ್ಟು ತೋರ್ಸಿದ್ರೆ ಏನಕ್ ಬಂತು? ಟೇಸ್ಟ್ ಮಾಡಮ್ಮ, ಚೆನ್ನಾಗಿದೆ. ಹಾ ಚಿನ್ನ, ಅದ್ ಗೋಲ್ಗಪ್ಪ ಬಾಯೆಲ್ಲ ಸ್ಕಿನ್ ಔಟ್ ಆಗಿರೋ ತರ ಫೀಲ್ ಆಗ್ತಿದೆ ಅಲ್ಲ, ಗಟ್ಟಿ ಇತ್ತು ಪುರಿ. ಚಿನ್ನಿ ಸ್ವಲ್ಪ ಕಚ್ಚು.
ಹ್ಞೂ ಸಾಕು. ಆಯ್ತಾ?
ಅಲ್ಲ ಚಿನ್ನ, ಹಿಂಗ್ ತಿನ್ನಂಗಿದ್ರೆ ಹಾಸ್ಪಿಟ್ಲಿಗೆ ಏನಕ್ ಚಿನ್ನ ಹೋಗ್ಬೇಕು ತೋರ್ಸೋದಕ್ಕೆ?
ಇವಾಗ ಕಮ್ಮಿ ಆಗುತ್ತೆ ಹೇಳ್ತೀನಿ, ಅದಕ್ಕೆ ತಿಂತಿರೋದು.
ಒಟ್ಟಲ್ಲಿ ಕಾಯಿಲೆ ಬಂದ್ರೆ ಹಾಸ್ಪಿಟ್ಲ್ ಮುಖ ನೋಡ್ಲಿಲ್ಲ ಅಂದ್ರೆ ಕಮ್ಮಿ ಆಗಲ್ಲ ಅಲ್ಲ? ಆದ್ರೆ ಅದ್ರ ಮೆಡಿಸನ್ ತಗೋತೀವೋ ಬಿಡ್ತೀವೋ, ದುಡ್ಡು ಖರ್ಚಾಗ್ಬೇಕಷ್ಟೇ.
ಪಾಪುಗೆ ನಾನು ಮನೆಯಿಂದನೇ ತೊಗೊಂಬರ್ತೀನಿ ಏನಾದರೂ ಫ್ರೂಟ್ಸ್ ಆ ಥರ. ಸೊ ಇಲ್ಲಿ ನಾವು ತಿಂತಾ ಇರ್ತೀವಲ್ವ, ಅವಳು ಸುಮ್ಮನಿರಲ್ಲ ಅಂಥೇಳಿ ಸ್ವಲ್ಪ ಟೇಸ್ಟ್ ಮಾಡಿಸ್ತೀವಿ ಅಷ್ಟೇ. ಹಾಗೆ ಇಲ್ಲಿ ಚಿಪ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು, ಸೊ ಅದನ್ನು ಕೂಡ ತೊಗೊಂಡ್ಬಿಟ್ಟು ಹಾಸ್ಪಿಟಲಿಗೆ ಹೊರಟ್ವಿ. ನಾನಿಲ್ಲಿ ತುಂಬಾ ಕ್ಲಿಪ್ಪಿಂಗ್ಸ್ನೆಲ್ಲ ತೊಗೊಂಡಿದ್ದೆ, ಬಟ್ ಶೇರ್ ಮಾಡಲ್ಲ ನಾನು, because ಎಲ್ಲನೂ ಡಿಲೀಟ್ ಮಾಡಿಬಿಟ್ಟೆ ನಾನು. ಸೊ ಲಾಸ್ಟಲ್ಲಿ ಹೇಳ್ತೀನಿ ಅಂತ ಹೇಳಿದ್ನಲ್ಲ, ಸೊ ಶೇರ್ ಮಾಡಿದ್ದೀನಿ ನೋಡಿ ಏನಕ್ಕೆ ಅಂತ ಹೇಳಿ.
ಕೊಡ್ತಾರೆ, ವೆಯ್ಟ್ ಮಾಡು ಕೊಡೋವರ್ಗು.
ಏ
ಒಬ್ಬ ವಾ ಹಾ ಹಾ ಎಷ್ಟು ದಿನ ಆಗಿತ್ತು ಗೊತ್ತಾ ಫ್ರೆಂಡ್ಸ್ ನಾನು ಕೇಕ್ ತಿನ್ಬಿಟ್ಟು.
ಹ್ಮ್
ಆ್ಯಕ್ಚುಲಿ ನಾವಿರೋ ಹತ್ರ ನಾನು ಅಲ್ಲೇನು ತರ್ಸ್ಕೊಂಡು ತಿನ್ನಲ್ಲ, ಅಲ್ಲಿ ಬೇಕ್ರಿಲಿ ಏನಂದರೆ ಏನೂ ತಿನ್ನಲ್ಲ ನಾನು. ಸೊ ಇವಾಗ ತಾನೇ ಕಾಂತಿ ಸ್ವೀಟ್ಸಿಗೆ ಹೋಗಿ ಅಲ್ಲಿ ಏನೇನು ಬೇಕೋ ಎಲ್ಲ ತಗೊಂಡು ಸೊ ಇವಾಗ ಕೇಕ್ ತಿನ್ನೋಣ ಅಂತ ಬಂದೆ.
ಕೃಷ್ಣ
ಕೃಷ್ಣ ಬೇಕ್ರಿ ದುರ್ಗದಲ್ಲಿ ಇಲ್ಲಿ ಬಿಟ್ಟರೆ ನಾನು ಕೇಕ್ ಎಲ್ಲೂ ಟ್ರೈ ಮಾಡಿಲ್ಲ, ಇದು ಒಂದೇ ಹತ್ರನೇ. ಹರಿ ಕಾಲೇಜ್ ಡೇಸಿಂದನೂ ಇಲ್ಲೇ ಬರ್ತಾ ಇದ್ದಿದಂತೆ, ಅಂದರೆ ಡಿಗ್ರಿ ಡಿಗ್ರಿಲಿ ಏನು ಫೇವ್ರೇಟು, ನಾನು ಏನು ತಿನ್ಬೇಕಂತ ತರ್ಸ್ಕೊತೀನೋ ಅದೆಲ್ಲನೂ ನನ್ನ ಮಗಳಿಗೆ ಬೇಕು. ಚೆನ್ನಾಗಿದೆ ಅಲ್ಲ? ಹ್ಞೂ
ಚೆನ್ನಾಗಿದೆ. ಚಿನ್ನಿ ಚಿನ್ನಿ ಚೆನ್ನಾಗೈತಾ?
ಏನು ಹೇಳಿದ್ರು ಚಿನ್ನ ಡಾಕ್ಟರು?
ಈಗ ಇದೇ ಹೇಳಿರ್ ಡಾಕ್ಟ್ರು.
ಆ ಕೈಗೆ ನೀಡಲ್ ಬೇರೆ ಹಾಕಿ ಕಳ್ಸಿದ್ದಾರೆ. ಹ್ಮ್
ಸ್ವೀಟು ಖಾರ ಕೊಟ್ಬಿಟ್ಟಾರೆ.
ಯಾವ ಹಾಸ್ಪಿಟಲ್ ಅಂತ ಮೆನ್ಷನ್ ಮಾಡಲ್ಲ, ಬಟ್ ನಾನೇನ್ ಮಾಡಿದೆ ಇವತ್ತು ಟೆಲ್ ಮೀ. ಹ್ಮ್
ಒಂದು ಎಂಟುನೂರು ರೂಪಾಯಿ ದುಡ್ಡು ಉಳಿಸಿದ್ಯಾ?
ಹಾಂ,
ಗ್ರೇಟ್. ಹೆಂಗೆ ಅಂತಾನು ಹೇಳು, ಬಟ್ ಮೆನ್ಷನ್ ಏನ್ ಮೆನ್ಷನ್ ಮಾಡೋದೇನ್ ಬೇಡ ಎಲ್ಲಿ ಏನು ಅಂತ.
ಅದೇ ಇನ್ನು ಎಲ್ಲ ಕಡೆಗೂ ಆಗಲಿ. ಹ್ಞೂ ನೋಡು ಟೆನ್ಷನ್.
ನೋಡು, ಬರೀ ಎಲ್ಲೋದ್ರೂ ದುಡ್ಡು ಖರ್ಚು ಮಾಡೋದು ಜಾಸ್ತಿ, ಬಟ್ ನಂಗಂತೇಳಿ ನಾನು ಮಾಡಲ್ಲ ಅಂತಲ್ಲ, ನೋಡ್ಬೇಕು ಎಲ್ಲಿ ಏನು ಹೆಂಗಿದೆ, ಸೊ ಎಲ್ಲಾನು ಚೆಕ್ ಮಾಡಿಬಿಟ್ಟು ಮಾಡಬೇಕು, ಸುಮ್ಮನೆ ಅಲ್ಲ. ಎಷ್ಟು ಕಮ್ಮಿ ರೇಟ್ ಇದೆ ಅಂದರೆ ಬರೀ ಸೆವೆಂಟಿ ರುಪೀಸ್ ಇದೆ ಆಯಿತಾ.
ತಿನ್ನಪ್ಪ ಹುಡುಗಿಯದೇನು
ಸೆವೆಂಟಿ ರುಪೀಸ್ಗೆ ಎಷ್ಟು ಜನ ಹಾಕಿರೋದು?
ಏನು ಅಂತ ಹೇಳು.
Injection antibiotic antibiotic ಅದು.
antibiotic antibiotic ಹ್ಞೂ
ಹಾಂ, ಅದ್ರ ಮೇಲೆ ಇರೋದು ಹೇಳ್ತೀನಿ, ಬೇರೆ ಕಡೆ ಎಷ್ಟೆಷ್ಟು ರೇಟ್ ಇದೆಯೋ ನನಗೆ ಗೊತ್ತಿಲ್ಲ, ಬಟ್ ಇವಾಗ ನಾನು ನೋಡ್ದಂಗೆ sixty nine rupees, seventy rupees.
ಯಾಕಪ್ಪ ಪೇಪರ್ನ ನಡೀತೈತೆ ಎಲ್ಲೇ
So ಅದು ಎಷ್ಟಿತ್ತು ಚಿನ್ನ ಅವ್ರು ಹಾಕಿದ್ದು?
ಅವ್ರು ಹಾಕಿದ್ದು ತ್ರೀ ಡೇಸಿಗೆ ಅಂದರೆ ಸಿಕ್ಸ್ ಪೀಸು ವಿತ್ ಸಿರೆಂಜು ಅದು ಸೇರಿ thousand six hundred.
ಹಾಂ, ಸಿಕ್ಸ್ ಪೀಸ್. ಹಾಂ, Thousand six hundred.
ಬಾ.
ಅಲ್ಲಿಗೆ ಸಿಕ್ಸ್ ಪೀಸಸ್ ಅಂದರೆ ಐದು ಟೂ ಸಿಕ್ಸ್ಟಿ ಟೂ ಸೆವೆಂಟಿ ಒಂದು ಪೀಸ್.
ಹ್ಞೂ, ಅವ್ರು ಹಾಕಿರೋದು.
ನಾವು ಬೇರೆ ಕಡೆ ನಮಗೆ ಗೊತ್ತಿರೋರ ಹತ್ರ ಕಾಲ್ ಮಾಡಿ ವಿಚಾರಿಸಿದಾಗ, ಅಂದ್ರೆ ನಾನು ಯೂಶಲಿ ಹಂಗೆಲ್ಲ ನಾವು ಕೇಳಕ್ ಹೋಗಲ್ಲ, ಬಟ್ ಅದಷ್ಟು ಒಂದ್ ನಿಮಿಷ ಹೋಗ್ಬೇಡ, ನನ್ನ ಫೋನ್ ಬಿದೋಗ್ಬಿಡತ್ತೆ.
ಹ್ಞೂ
ಸೊ ಅಷ್ಟು ಕಮ್ಮಿ ರೇಟ್ ಇದೆ, ಬಟ್ ನೋಡಿದ್ರೆ ಇವ್ರು ನೋಡಿದ್ರೆ thousand six hundred, actually two point five ಎರಡೂವರೆ ಸಾವಿರ ಕೇಳಿದ್ದು. ಸೊ ಅದಾದಮೇಲೆ ತೌಸಂಡ್ ಸಿಕ್ಸ್ ಹಂಡ್ರೆಡ್ ನಾವು ತೊಗೊಂಡಿದ್ದು ತ್ರೀ ಡೇಸ್ಗೆ ಅಲ್ವಾ, ಅಷ್ಟಾಯಿತು. ನೋಡಿದ್ರೆ ಇದ್ರ ಮೇಲೆ ಇಷ್ಟು ಅಂದರೆ ಕಮ್ಮಿ ರೇಟ್ ಇದೆ, ಇವ್ರು ನೋಡಿದ್ರೆ ಇಷ್ಟೊಂದು ತಗೋತಿದ್ದಾರಲ್ಲ ಅಂತ ಹೇಳ್ಬಿಟ್ಟು ನಮಗೆ ಗೊತ್ತಿರೋರ ಹತ್ರ ಕಾಲ್ ಮಾಡಿ ಸೊ ಎಷ್ಟಿದೆ ಏನು ಅಂತ ಕೇಳಿದಾಗ ಅವ್ರು ಏನು ಎಮ್ ಆರ್ ಪಿ ಇದೆ ಅದ್ರ ಮೇಲೆ ಅಷ್ಟೊಂದು ಮಾತ್ರ ಹೇಳಿದ್ರು. ಮತ್ತೆ ನಾನು ವಾಪಸ್ ಕೊಡೋಕೆ ಹೋದಾಗ ತಗೊಳ್ಳಲ್ಲ ಅಂತೆಲ್ಲ ಹೇಳಿದ್ರು. ಸೊ ನಾನು ಸ್ವಲ್ಪ ಅರಿ ಬರಲಿಲ್ಲ ಬಿಡು, ದುಡ್ಡು ಕೊಟ್ಟಿದೆ ಸುಮ್ಮನೆ ಏನಕ್ಕೆ ಬೇಡ ಅಂತ ಹೇಳ್ದ. ಅದು ಹೆಂಗೆ ಬಿಡೋಕ್ಕಾಗತ್ತೆ, ನಾವು ಕಷ್ಟಪಟ್ಟು ದುಡ್ದಿರೋ ದುಡ್ಡೇ ಅಲ್ವಾ. ಸಾವಿರ ರೂಪಾಯಿ ಒಂದೂವರೆ ಸಾವಿರ ರೂಪಾಯಿ ಅಂದರೆ ಏನು ಸುಮ್ಮನೆ ಬರುತ್ತಾ? ಓಕೆ ಹಾಕೋಣ ಕೊಡೋಣ ಯಾರಿಗಾದ್ರೂ ಬಡವ್ರು ಅಂತವ್ರಿಗೆ, ಅದನ್ನ ಬಿಟ್ಬಿಟ್ಟು ಇಂಥದಕ್ಕೆಲ್ಲ ಏನಕ್ಕೆ ಸುಮ್ಮ ಸುಮ್ಮನೆ ಅಲ್ವಾ. ಸೊ ಹೋಗಿ ಅವ್ರ ಹತ್ರ ಮಾತಾಡಿ ವಾಪಸ್ ಇಸ್ಕೊಬಂದೆ ದುಡ್ಡು. ಹೆಂಗೆ ನಾವು <laughs> ಏನಂತ ಹಾಂ ಮೇಯ್ನ್ ಎಲ್ಲಿ ಎಮ್ ಆರ್ ಪಿ ನೋಡಬೇಕು ಫಸ್ಟು.
ಅವ್ರಿಗೂ ಹೇಳು, ಎಲ್ಲಾದರೂ ಹೋದಾಗ ಇಂಜೆಕ್ಷನ್ ಹೇಳಿದ್ರೆ ಎಮ್ ಆರ್ ಪಿ ನೋಡ್ರಿ, ಇಲ್ಲ ಅಂದರೆ ಬಿಲ್ ಕೇಳ್ರಿ.
ಹ್ಞೂ ಬಿಲ್ ಕೇಳಬೇಕು. ನಾವು ಆ್ಯಕ್ಚುಲಿ ಬಿಲ್ ಕೇಳಿಲ್ಲ, ಅವರನ್ನು ಎಕ್ಸ್ಟ್ರಾ ಮಾತಾಡ್ಬೋದಿತ್ತು, ಬಟ್ ಸುಮ್ಮನೆ ಯಾಕೆ ಕಾಂಪ್ಲಿಕೇಶನ್ ಮಾಡ್ಕೊಳ್ಳೋಣ ಅಂತೇನೋ ಗೊತ್ತಿಲ್ಲ. ಸೊ ಡಾಕ್ಟರ್ ಹತ್ರ ಮಾತಾಡಿಬಿಟ್ಟು ನನಗೆ ಅಮೌಂಟ್ನ ವಾಪಸ್ ಇಸ್ಕೊಟ್ರು. ಹಂಗಂತೇಳಿ ಫುಲ್ ಅಮೌಂಟ್ ಏನು ಕೊಡಲಿಲ್ಲ, ಎಂಟುನೂರು ರೂಪಾಯಿ ಮಾತ್ರ ಕೊಟ್ಟರು. ಮಿಕ್ಕಿದ ಆ ಚಾರ್ಜ್ ಈ ಚಾರ್ಜ್ ಅಂತ ಏನೇನೋ ಹೇಳಿದ್ರು. ಓಕೆ ಅಂತ ಹೇಳ್ಬಿಟ್ಟು ನಾವು ಸುಮ್ಮನೆ ಬಂದ್ವಿ. ಬಟ್ ಅಷ್ಟಾದರೂ ಬಂತಲ್ಲ ಅಮೌಂಟು. ಯಾಕಂದರೆ ಇವಾಗ ಅದೇ ಅಮೌಂಟಲ್ಲಿ ಅವನಿಗೇನಾದರೂ ಕಮ್ಮಿ ಆಗ್ತಿದೆ ಅದು ಅಂತ ಅಂದರೆ ಇಂಜೆಕ್ಷನ್ ಹಾಕಿಸ್ಬೋದು, ಅದೇ ಅಮೌಂಟಲ್ಲಿ ಎಷ್ಟು ಹಾಕಿಸ್ಬೋದು ಅಲ್ವಾ. ಯಾರಿಗಾದ್ರೂ ಹಿಂಗೆ ನಾವು ಕೆಲವೊಂದ್ಸಲ ಅನ್ಕೋತೀವಿ, ರೋಡ್ ಸೈಡಲ್ಲಿ ಯಾರಾದರೂ ಕೇಳ್ತಾ ಇದ್ರೆ ಅವರು ಡ್ರಿಂಕ್ಸ್ ಮಾಡೋಕೆ ದುಡ್ಡು ಕೇಳ್ತಿದ್ದಾರೆ ವಯಸ್ಸಾಗಿರೋರು ಅಂತ ಹೇಳಿ ನೆಗ್ಲೆಕ್ಟ್ ಮಾಡ್ತೀವಿ, ಅಂಥವರಿಗೆ ನಾವು ದುಡ್ಡು ಕೊಡಲ್ಲ. ಬಟ್ ಇಂಥ ಕಡೆ ನೋಡಿ ಹೆಂಗೆ ನಮ್ಮ ಹತ್ರ ಇಸ್ಕೋತಾರೆ ಅಲ್ಲ. ಸೊ ನೀವಾದ್ರೂ ಒಂದ್ಸಲ ಎಮ್ ಆರ್ ಪಿನ ಚೆಕ್ ಮಾಡಿ, ಎಲ್ಲೇ ಹೋದ್ರು ಅಷ್ಟೇ ಎಮ್ ಆರ್ ಪಿ ಚೆಕ್ ಮಾಡಿಬಿಟ್ಟು ಅದ್ರ ಮೇಲೆ ಒಂದು ಸ್ವಲ್ಪ ಕೊಡೋಣ ಅಲ್ಲ ಚಿನ್ನ, ಎಲ್ಲನೂ
ಎಮ್ ಆರ್ ಪಿಗಿನ್ನ ಒಂದು ರೂಪಾಯಿನೂ ಕೊಡಬಾರ್ದು.
ಕೊಡಬಾರ್ದು. ಬಟ್ ಅನಿವಾರ್ಯ ಈಗ ಹತ್ತು ಇಪ್ಪತ್ತು ರೂಪಾಯಿ ಅಂದ್ರೆ ಏನೂ ಮಾಡೋಕ್ಕಾಗಲ್ಲ, ನಾವು ಅಲ್ಲಿ ವಾದ ಮಾಡೋಕ್ಕಾಗಲ್ಲ, ಕೊಡ್ಲೇಬೇಕು ಅಲ್ವಾ.
ಹ್ಞೂ ಹ್ಞೂ
ಅದಕ್ಕೂ ಮೀರಿ ನೂರು ಇನ್ನೂರು ಗಟ್ಲೆ ಹಾಕಿದ್ರೆ
ಬಟ್ ಅವ್ರು ಏನು ಮಾಡಿದ್ದಾರೆ ಅಂದರೆ ಕನ್ಸೆಷನ್ ಫೀಸ್ ಬರೀ ಟೂ ಹಂಡ್ರೆಡ್ ಯಾಕೆ ಇಟ್ಟಿದ್ದಾರೆ ಅಂದರೆ ಇಂಥದಕ್ಕೆ.
ಹ್ಮ್ ಅಷ್ಟೇ. ಅಲ್ಲಿ ಓ ಏ ಇಲ್ಲ ಹಾಸ್ಪಿಟಲಲ್ಲಿ ಬರೀ ಇನ್ನೂರು ರೂಪಾಯಿ ಕೊಟ್ಬಿಟ್ಟು ಇನ್ನೂರು ರೂಪಾಯಿ ಕೊಟ್ಟರೆ ನೋಡ್ತಾರೆ, ಫ್ರೀ ಅಷ್ಟು ಕಡಿಮೆ ಇದೆ ಅಂತ ಹೇಳ್ತಾರೆ. ಸೊ ಈ ಥರದ್ದು ಈ ಥರ ಮೆಡಿಸನಲ್ಲಿ ತಗೋತಾರೆ. ನನ್ನ ಮಗಳಂತೂ ಕೇಕ್ನ ನೆಕ್ಕಿ ನೆಕ್ಕಿ ಇಡ್ತೈತೆ, ಮೂತಿ ತೋರ್ಸು ಪುಟ್ಟ ಅಲ್ಲಿ ಅಲ್ಲೋಡಲ್ಲಿ. ಇವಾಗ ಊಟ ಮಾಡ್ಕೊಂಡು ಹೋಗೋಣ. ಸೊ ನೋಡಿ ಎಂತ ಕೆಲಸ ಮಾಡಿದ್ದೀನಿ ನಾನು ಇವತ್ತು, ಗ್ರೇಟ್.
ಗ್ರೇಟ್ ಅಂದಿದ ತಕ್ಷಣ ಫೋನೇ ಬಿದ್ದೋಯ್ತು.
ಓನಾ?
ಹಾ, let's go let's go. ತಿಂದಿದ್ದಾಯ್ತಾ? ಇವಾಗ ನಾನು ಏನಾದ್ರೂ ಆ ಪ್ಲೇಟು ಸ್ಪೂನು ಇಸ್ಕೊಂಡಿದೀನಿ ಅಂದ್ರೆ ಫುಲ್ಲು ಅಳು ಸ್ಟಾರ್ಟ್ ಆಗುತ್ತೆ. ಒಂದೇ ಸಲ ಊಟ ಮಾಡ್ಕೊಂಡೆ ಹೋಗ್ಬಿಡ್ತೀವಿ. ಟೈಮ್ ಎಷ್ಟಾಗಿದೆ ಚಿನ್ನ?
ಗೊತ್ತಿಲ್ಲ.
ನಿನ್ ಫೋನ್ ಎಲ್ಲಿದೆ?
ಏನೋ ಶಾಪಿಂಗ್ ಸೆಂಟರ್ ಅಂತ ನೋಡಿ, ಶಾಪಿಂಗ್ ಮಾಡ್ತೀಯಾ?
ಹ್ಮ್ ಶಾಪಿಂಗ್ ಸೆಂಟರ್ ಏನು ಬೇಡ ಬಿಡ್ ಚಿನ್ನ. ಎಂಟು ಮುಕ್ಕಾಲು, ಇನ್ನೇನು ಆಲ್ಮೋಸ್ಟ್ ಊಟದ ಟೈಮೇ, ತಿನ್ಕೊಂಡು ಹೋಗ್ಬಿಡೋಣ.
ಇವಾಗ ಊಟಕ್ಕೆ ಅಂತ ಹೇಳಿಬಿಟ್ಟು ನಾವು ದುರ್ಗದಲ್ಲಿ ಹೊಸ್ದಾಗಿ ಓಪನ್ ಆಗಿರೋ ಪ್ರಸಾದಮ್ ಅನ್ನೋ ಹೋಟೆಲಿಗೆ ಬಂದ್ವಿ. ಸೊ ನಾವು ಊಟ ಏನೂ ಮಾಡಲಿಲ್ಲ, ಜಸ್ಟ್ ಸ್ನ್ಯಾಕ್ಸ್ ಥರ ಲೈಟಾಗಿ ತಿನ್ಕೊಂಡ್ಬಿಟ್ಟು ಹೋಗೋಣ ಅಂಥೇಳಿ. Because ಮನೇಲಿ ಬಸ್ಸಾರು ಅಮ್ಮ ಮಾಡಿರೋದು ಹಾಗೆ ಇದೆ, ಸೊ ವೇಸ್ಟ್ ಆಗಿಬಿಡತ್ತೆ ಅಂತ ಅಂದರು. ಸೊ ಹಾಗಾಗಿ ನಾನಿಲ್ಲಿ ಗೋಬಿನ ತೊಗೊಂಡೆ, ಮತ್ತು ಅಮ್ಮ ಬಂದ್ಬಿಟ್ಟು ದೋಸೆ ತೊಗೊಂಡ್ರು. ಸೊ ಈ ಹೋಟೆಲ್ ಲೈಕ್ ಇನ್ನೊಂದು ಹೋಟೆಲ್ ಇದೆಯಂತೆ ಇವ್ರದ್ದು. ಸೊ ಅದು ತುಂಬ ಹಳೇದಂತೆ, ಅಂದರೆ ಒಂದು ಎಪ್ಪತ್ತರಿಂದ ಎಂಬತ್ತು ವರ್ಷದ ಹೋಟೆಲ್ ಅಂತೆ. ಸೊ ಅದೇ ಇನ್ನೊಂದು ಹೋಟೆಲ್ನ ಬೇರೆ ನೇಮಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ, ಅಂದರೆ ಓನರ್ ಒಬ್ಬರೇ. ಸೊ ತುಂಬಾ ಚೆನ್ನಾಗಿತ್ತು ಲುಕ್ ಅಂತೂ, ನೋಡ್ತಾ ಇರ್ಬೋದು ನೀವೇ. ಇನ್ನೂ ಕೂಡ ಫಸ್ಟ್ ಫ್ಲೋರ್ ಓಪನ್ ಆಗಿಲ್ಲ, ಸೊ ಇನ್ನೂ ರೆಡಿ ಆಗ್ತಾ ಇದೆ ಅಂತ ಹೇಳಿದ್ರು. ನನಗೆ ಯುನೀಕ್ ಅಂತ ಅನಿಸಿದ್ದು ಅಲ್ಲಿ ಅ ಆ ಇ ಬರೆದಿದ್ದಾರೆ ನೋಡಿ. ಸೊ ಅದು ಎಷ್ಟು ಯುನೀಕ್ ಅಂತ ಅನ್ನಿಸ್ತು. ಯಾವ ಹೋಟೆಲಲ್ಲೂ ನಾನು ಹೋಗಿರೋ ಹೋಟೆಲಲ್ಲಿ ಚ ನೋಡಿಲ್ಲ ಯಾವತ್ತೂ. ಸೊ ಫಸ್ಟ್ ಟೈಮ್ ನೋಡಿದ್ರಿಂದ ನನಗೇನೋ ಒಂಥರ ಖುಷಿ ಆಯಿತು. ಹಾಗಾಗಿ ಹನಿದೊಂದೆರಡು ಫೋಟೋಸ್ನ ತೊಗೊಂಡೆ ಅಲ್ಲಿ. ಸೊ ಪಕ್ಕದಲ್ಲೇನೆ ಪ್ಲೇಸ್ ಆಫ್ ಸ್ವೀಟ್ಸ್ ಅಂತ ಏನೋ ಇತ್ತು, ಸೊ ಅದನ್ನು ಕೂಡ ನಾನು ತೋರಿಸ್ತೀನಿ. ಸೊ ಇಲ್ಲಿ ಗೋಬಿ ನನಗೇನೋ ಆವ್ರೇಜ್ ಅಂತ ಅನ್ನಿಸ್ತು. ಆವ್ರೇಜ್ ಲೈಕ್ ಒಂದು ಏಯ್ಟಿ ಪರ್ಸೆಂಟ್ ಏನೋ ಚೆನ್ನಾಗಿದೆ ಅಂತ ಅನ್ನಿಸ್ತು ಅಷ್ಟೇ. ಬಟ್ ಫುಲ್ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಏನು ಇಷ್ಟ ಆಗಲಿಲ್ಲ. ಇನ್ನು ದೋಸೆ ಎಲ್ಲನೂ ಚೆನ್ನಾಗಿತ್ತು. ಸೊ ಇನ್ನು ಬೇರೆ ಐಟಮ್ ರೈಸ್ ಐಟಮ್ ಏನೂ ಟ್ರೈ ಮಾಡಲಿಲ್ಲ ನಾನು. ಇದೇ ಥರ ಸ್ನ್ಯಾಕ್ಸ್ ಸ್ವಲ್ಪ ಒಂದೆರಡು ಟ್ರೈ ಮಾಡಿದೆ ಅಷ್ಟೇ. ಬಟ್ ಟೇಸ್ಟ್ ಎಲ್ಲ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಕಾಫಿ ಅಂತೂ ಅಲ್ಟಿಮೇಟ್ ಆಗಿತ್ತು ಅಂತ ಹೇಳ್ತಾ ಇದ್ದ ಹರಿ. ಸೊ ಹನಿ ಕೂಡ ಒಂದು ಸ್ವಲ್ಪ ದೋಸೆ ತಿನ್ಸಿದ್ವಿ. ಮನೆಗೆ ಹೋದಾಗ ಮತ್ತೆ ಅವಳು ಮಲ್ಕೋತಾಳೇನೋ ಅಂತ ಹೇಳಿಬಿಟ್ಟು ಸೊ ಇಲ್ಲೇ ಸ್ವಲ್ಪ ದೋಸೆ ತಿನ್ಸ್ಕೊಂಡು ಕರ್ಕೊಂಡೋದೆ. ಸೊ ಇಲ್ಲಿ ಪ್ಲೇಸ್ ಆಫ್ ಸ್ವೀಟ್ಸ್ ಅಂತ. ಸೊ ನನಗಂತೂ ಎಷ್ಟು ಇಷ್ಟ ಆಯ್ತು ಅಂದರೆ ಏನೋ ಒಂಥರ ಪ್ಯಾಲೇಸ್ ಲುಕ್ಕಲ್ಲಿ ಇರೋ ಥರ ಇದೆ ನೋಡಿ, ನೀವೇ ನೋಡ್ತಿರ್ಬೋದು. ಸೊ ಹಾಗೆ ಅಲ್ಲೂ ಕೂಡ ಹೈಜಿನಿಕ್ಕೇ ಇತ್ತು. ನನಗೆ ನೋಡಿದಾಗ ಪಾಪುಗೆ ಏನಾದರೂ ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಸೊ ಅವಳಿಗೆ ನಾನು ಹೊರಗಡೆ ಸ್ವಲ್ಪ ಕಡಿಮೆ ಕೊಡೋದು, ಬಟ್ ಇಲ್ಲಿ ರಾಗಿ ಬಿಸ್ಕೆಟು ಏನೋ ಟ್ರೈ ಮಾಡೋಣ ಅಂತ ಅನ್ನಿಸ್ತು. ಸೊ ತೊಗೊಂಡು ಬಂದು ಟ್ರೈ ಮಾಡಿದೆ, ಮನೇಲಿ ತಿಂದೆ ನಾನು. ಸ್ವೀಟ್ ಅಂತೂ ಫುಲ್ಲು ಕಮ್ಮಿ ಇತ್ತು ಆಯಿತಾ. ಸೊ ನನಗಂತೂ ತುಂಬಾ ಇಷ್ಟ ಆಯಿತು. ಕೆಲವೊಂದು ಕಡೆ ಸ್ವೀಟ್ಸು ಸಿಕ್ಕಾಪಟ್ಟೆ ಇರುತ್ತೆ. ನನ್ನ ಮಗಳು ಅದು ಬಾಕ್ಸ್ನ ಕೊಡ್ತಾನೇ ಇಲ್ಲ, ಇಲ್ಲ ನಂಗೆ ಬೇಕು ಅಂತ ಇಟ್ಕೊಂಡಿದ್ದಾಳೆ. ಸೊ ಹಾಗಾಗಿ ತೊಗೊಂಡಿದ್ದು ನಾನು, ಇಲ್ಲಾಂದಿದ್ರೆ ಏನು ತೊಗೋತಾ ಇರಲಿಲ್ಲ. ಸೊ ಮನೆಗೆ ಬಂದು ಟ್ರೈ ಮಾಡಿದಾಗ ನನಗೆ ಓಕೆ ಅಂತ ಅನ್ನಿಸ್ತು. Because ತುಂಬ ಸ್ವೀಟ್ಸ್ ಇರುತ್ತೆ ಅಲ್ಲ ಈ ಥರ ಬಿಸ್ಕೆಟ್ಸಲ್ಲೆಲ್ಲನೂ, ಬಟ್ ಇದು ತುಂಬಾ ಕಡಿಮೆ ಸ್ವೀಟ್ ಇತ್ತು. ಸೊ ನೀವು ಯಾರಾದರೂ ಹೋದರೆ ಒಂದ್ಸಲ ಟ್ರೈ ಮಾಡಿ ಆಯಿತಾ. ಹಾಗೆ ಇಲ್ಲೂ ಚೆನ್ನಾಗಿತ್ತು ಆ್ಯಂಡ್ ಪ್ರಸಾದಂ ಹೋಟೆಲಲ್ಲಿ ಕೂಡ ಸೂಪರಾಗಿತ್ತು.
ಒಂದು ಕಾಲು
ಪಾಪ ಹರಿಗೆ ಕೆಮ್ಮೇ ಹೋಗ್ತಾ ಇಲ್ಲ, ಜೊತೆಯಲ್ಲಿ ಯೂರಿನ್ ಇನ್ಫೆಕ್ಷನ್ ಬೇರೆ ಆಗಿಬಿಟ್ಟಿದೆ. ಟ್ಯಾಬ್ಲೆಟ್ಸು ಸಿರಪ್ಪು ತಗೊಂಡು ತಗೊಂಡು ಯಾವತ್ತೂ ಈ ಥರ ಆಗಿಲ್ಲ ಅಲ್ಲ ಚಿನ್ನ ನಿನಗೆ ಇಷ್ಟು? ಅಂದರೆ ಟ್ಯಾಬ್ಲೆಟ್ಸ್ ಯಾವಾಗಾದರೂ ಕಮ್ಮಿ ತೊಗೊಳ್ಳೋದು, ಅವನು ಅಷ್ಟು ಈಸಿಯಾಗಿ ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಳ್ಳಲ್ಲ. ಬಟ್ ಈ ಸಲ ಸ್ವಲ್ಪ ಹೆವಿ ಆಗಿಬಿಡ್ತು. ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಡೇಸಿಂದನೂ ತೊಗೊಂಡಿದ್ದಲ್ಲ ಚಿನ್ನ. ಬಟ್ ಈ ಸಲ ಇವೇ ಜಾಸ್ತಿ ಆಗಿರೋದಲ್ಲ ನಿನಗೆ, ಬಾಡಿ ಫುಲ್ ಹೀಟ್ ಆಗಿರೋ ಥರ.
ಡೋಸ್ ಜಾಸ್ತಿ ಇದೆ.
ಡೋಸ್ ಜಾಸ್ತಿ ಇದೆ, ಡೋಸು ಜಾಸ್ತಿ ಇದೆ, ಜೊತೆಯಲ್ಲಿ ಟ್ಯಾಬ್ಲೆಟ್ ಸ್ವಲ್ಪ ನೀನು ಈ ತ್ರೀ ಡೇಸ್ ಸ್ವಲ್ಪ ಜಾಸ್ತಿನೇ ತೊಗೊಂಡೆ. ಅಂದರೆ ಇಲ್ಲಿ ತೋರಿಸಿದ್ದು ಸ್ವಲ್ಪ ತೊಗೊಂಡೆ, ಮತ್ತು ಇವಾಗ ದುರ್ಗಕ್ಕೆ ಹೋಗಿ ತೋರಿಸಿದ್ವಲ್ಲ ಅಲ್ಲಿ ಸ್ವಲ್ಪ, ಅದು ಸಿರಪ್ ಎಲ್ಲ ಇದೆ ಅಲ್ಲ, ಜೊತೇಲಿ ಆ್ಯಂಟಿಬಯೋಟಿಕ್ ಬೇರೆ.
ಹ್ಞೂ.
ಹಾಗಾಗಿ ಅವನಿಗೆ ನಿದ್ದೆನೇ ಬರ್ತಾಯಿಲ್ಲ. ಆ್ಯಕ್ಚುಲಿ ಟ್ಯಾಬ್ಲೆಟ್ಸ್ ಏನಾದರೂ ತೊಗೊಂಡಿದ್ದ ತಕ್ಷಣ ನಿದ್ದೆ ಮಾಡೋನು ಅವನು. ಬಟ್ ಪಾಪ ನಿನ್ನೆ ಚೆನ್ನಾಗಿ ನಿದ್ದೆ ಆಯಿತು, ಬೆಳಗಿನ ಜಾವ ಕೆಮ್ಮು ಸ್ಟಾರ್ಟ್ ಆಯಿತು. ಸೊ ಇವಾಗ ನಿದ್ದೆನೇ ಬರ್ತಾಯಿಲ್ಲ ಅವನಿಗೆ, ಕೆಮ್ಮು ಕೆಮ್ಮು ಕೆಮ್ಮು. ಬಟ್ ಏನಕ್ಕೆ ಅಷ್ಟೊಂದು ಆಗ್ತಾಯಿದೆ ಚಿನ್ನ? ಇವಾಗ ರಿಪೋರ್ಟ್ಸ್ ಎಲ್ಲನೂ ನಾರ್ಮಲ್ ಇದೆ, ಬಟ್ ಡ್ರೈ ಕೆಮ್ಮು ಹೆವಿ. ಲಾಸ್ಟ್ ನಾವು ಹಾಸ್ಪಿಟಲ್ಗೆ ಹೋಗೋದಕ್ಕೆ ಮುಂಚೆ ನೆಕ್ ಹಿಂದಿನ ದಿನವೂ ಅಷ್ಟೇ ನಾಲ್ಕು ಗಂಟೆ ಆದರೂ ನಿದ್ದೆ ಮಾಡಿಲ್ಲ, ಬೆಳಗಿನ ಜಾವ ಅಷ್ಟು ಕೆಮ್ಮು ಬರ್ತಾಯಿತ್ತು. ಸೊ ಅದಾದಮೇಲೆ ಇವತ್ತು ನೋಡಿ ಟೈಮ್ ಆಲ್ರೆಡಿ ಒನ್ ಥರ್ಟಿ ಆಗ್ತಾಯಿದೆ. ಸೊ ಅವನಿಗೆ ಮಲ್ಗೋಕ್ಕಾಗ್ತಾಯಿಲ್ಲ. ಹ್ಞೂ ಹ್ಞೂ ಏನೂ ಮಾಡೋಕ್ಕಾಗಲ್ಲ, ಆಗ್ತಾ ಇರುತ್ತೆ. ಈ ಕೆಮ್ಮು ನೆಗಡಿ ತಡ್ಕೊಳಕ್ಕಾಗಲ್ಲ ಚಿನ್ನ, ಈ ಹೆಡ್ಡೇಕ್ನ. ಅಟ್ಲೀಸ್ಟ್ ಜ್ವರ ಬಂದರೆ ಬೆಡ್ಶೀಟ್ ಹೊತ್ಕೊಂಡಾದರೂ ಮಲ್ಕೊಂಬಿಡ್ಬೋದಲ್ವಾ ಸುಸ್ತಾಗ್ತಾಯಿದ್ರೆ. ಈ ಕೆಮ್ಮು ಇದೆಯಲ್ಲ ಯಪ್ಪ, ಇದು ಆ್ಯಂಟಿಬಯೋಟಿಕ್ ನಾನೇ ಹಾಕಿದ್ದೆ, ಬಟ್ ಅದು ಮಿಸ್ಸಾಗಿ ಈ ಕ್ಯಾಪ್ನ ಓಪನ್ ಮಾಡಿಬಿಟ್ಟಿದ್ದಾರೆ. ಸೊ ಹಾಗಾಗಿ ಸ್ವಲ್ಪ ಬ್ಲಡ್ ಬಂದುಬಿಡ್ತು. ಮನೆಯಲ್ಲೇ ಹಾಕೋತಾ ಇದ್ದೀವಿ. ಸೊ ಹಾಸ್ಪಿಟ್ಲಿಗೇನು ಹೋಗಿ ಹಾಕಿಸ್ತಾ ಇಲ್ಲ, ನಾನೇ ಮನೇಲಿ ಹಾಕ್ತಾಯಿದ್ದೀನಿ.
ಓಕೆ ಗಾಯ್ಸ್, ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ ಆಯಿತಾ. ಸೊ ಇವತ್ತಿನ ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್. ಸೊ ನೈಟ್ ಒನ್ ಥರ್ಟಿ ಆಗ್ತಾಯಿದೆ. ಎಲ್ರಿಗೂ ಗುಡ್ ನೈಟ್, ಹಾಗೆ ಗುಡ್ ಮಾರ್ನಿಂಗ್. ಸೊ ಎಲ್ಲರೂ ಕೂಡ ಹುಷಾರಾಗಿರಿ ನೋಡಿ. ಅಂದರೆ ಎಷ್ಟೇ ಹುಷಾರಾಗಿದ್ರೂ ಇವಾಗ ನಾವು ಬಿಸ್ನೆಸ್ ಆಗಿರೋದ್ರಿಂದ ಸೊ ಹೋಗೋರು ಬರೋರು ಇರ್ತಾರೆ. ಸೊ ಏನೂ ಮಾಡೋಕ್ಕಾಗಲ್ಲ, ಆಟೋಮೆಟಿಕ್ ಇನ್ಫೆಕ್ಷನ್ ಆಗೇ ಆಗುತ್ತೆ. ಬಟ್ ನನ್ನ ಮಗಳು ಹೆಂಗೆ ಚಿನ್ನ ಏನು ಮಾಡ್ತಿದ್ದಾಳೆ ಚಿನ್ನ ಹನಿ, ಅವಳು ಆ್ಯಕ್ಚುಲಿ ಹರಿ ಹತ್ರ ಅಂದರೆ ಮಲ್ಕೊಂಡಾಗೆಲ್ಲ ಹಿಂಗೆ ಹೋಗೋದು ಅದೆಲ್ಲ ಮಾಡೋದಿಲ್ಲ. ಅಂದರೆ ಅವನು ಏನಾದರೂ ಊಟಕ್ಕೆ ಬಂದಾಗ ತಿಂಡಿಗೆ ಬಂದಾಗೆಲ್ಲ ಆ ಥರ ಮಾಡಲ್ಲ. ಬಟ್ ಇವ್ನಿಗೆ ಯಾವಾಗ ಕೆಮ್ಮು ಸ್ಟಾರ್ಟ್ ಆಯಿತೋ ಅವಾಗಿಂದ ಹತ್ರ ಹತ್ರ ಹೋಗ್ತಾಳಲ್ಲ ಚಿನ್ನ, ಮುಖದ ಹತ್ರನೇ ಹೋಗ್ಬಿಡ್ತಾಳೆ ಜಾಸ್ತಿ. ಸೊ ಯಾ ಓಕೆ, ಮಕ್ಕಳು ಹಾಗೆ ಏನು ಬೇಡ ಅಂತೀವೋ ಅದನ್ನೇ ಮಾಡೋದು ಜಾಸ್ತಿ. Okay guys, good night, take care. ಎಲ್ಲರೂ ಕೂಡ ಹುಷಾರಾಗಿರಿ ಆಯಿತಾ. ಸ್ವಲ್ಪ ಆದಷ್ಟು ಮಾಸ್ಕ್ ಹಾಕ್ಕೊಂಡು ಓಡಾಡಿ, ಓಕೆನಾ? Bye bye, take care.